ಪ್ರಯಾಗ್ರಾಜಲ್ಲಿ ಕುಂಭಮೇಳ ಆಗ್ತಾ ಇದೆ. ನಾವು ಕೂಡ ಕುಂಭಮೇಳಕ್ಕೆ ಹೋಗಿ ಬಂದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಕುಂಭಮೇಳದ ಇತಿಹಾಸದ ಬಗ್ಗೆ, ಕುಂಭಮೇಳಕ್ಕೆ ಹೋಗೋದಾದರೆ ಪ್ರಯಾಗ್ರಾಜಿಗೆ ಹೇಗೆ ಹೋಗೋದು, ಹತ್ತಿರದ ರೈಲ್ವೆ ಸ್ಟೇಷನ್, ಹತ್ತಿರದ ಏರ್ಪೋರ್ಟ್ ಯಾವುದು, ಪ್ರಯಾಗ್ರಾಜಲ್ಲಿ ನೋಡಲೇಬೇಕಾದ ಪ್ರಮುಖ ಸ್ಥಳಗಳ್ಯಾವುದು, ಹೀಗೆ ನಾವು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಪೇಜನ್ನು ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ನೀವೇನಾದರೂ ಯೂಟ್ಯೂಬಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಈ ಬಾರಿ ಪ್ರಯಾಗ್ರಾಜಲ್ಲಿ ಕುಂಭಮೇಳ ಆಗ್ತಾ ಇದೆ. ಇದು 12 ವರ್ಷಕ್ಕೊಮ್ಮೆ ನಡೆಯುವ ಪೂರ್ಣ ಕುಂಭಮೇಳ ಇದು. ಇದನ್ನ 144 ವರ್ಷಕ್ಕೊಮ್ಮೆ ಬರ್ತಾ ಇರುವ ಮಹಾಕುಂಭಮೇಳ ಅಂತ ಕೂಡ ಕರೀತಾ ಇದ್ದಾರೆ. ಕುಂಭಮೇಳ 3 ವರ್ಷಕ್ಕೊಮ್ಮೆ ಕೂಡ ನಡೀತದೆ. ಇನ್ನೊಂದು 6 ವರ್ಷಕ್ಕೊಮ್ಮೆ ನಡೀತದೆ, ಅದನ್ನ ಅರ್ಧ ಕುಂಭಮೇಳ ಅಂತ ಕರೀತಾರೆ. 12 ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳವನ್ನ ಪೂರ್ಣ ಕುಂಭಮೇಳ ಅಂತ ಕರೀತಾರೆ. 144 ವರ್ಷಕ್ಕೊಮ್ಮೆ ಬರುವ ಕುಂಭಮೇಳವನ್ನ ಮಹಾಕುಂಭಮೇಳ ಅಂತ ಕರೀತಾರೆ. ಈ ವರ್ಷ ಇರೋದು ಕೂಡ ಮಹಾಕುಂಭಮೇಳ ಅಂತ ಹೇಳ್ತಾ ಇದ್ದಾರೆ. ಈ ಕುಂಭಮೇಳವನ್ನ ಯಾಕೆ ಆಚರಿಸಲಾಗ್ತದೆ ಅಂತ ನೋಡೋಣ ಈಗ ನಾವು. ಸಮುದ್ರ ಮಂಥನದ ನಂತರ ರಾಕ್ಷಸರು ಮತ್ತು ದೇವತೆಗಳ ನಡುವೆ ಯುದ್ಧ ನಡೀತದೆ. ಮಡಿಕೆಯಲ್ಲಿದ್ದ ಅಮೃತಕ್ಕಾಗಿ ಇಬ್ಬರ ನಡುವೆ ಯುದ್ಧ ನಡೀತದೆ. ಆ ಸಂದರ್ಭದಲ್ಲಿ ಮಡಿಕೆಯಲ್ಲಿದ್ದ ಅಮೃತದ 4 ಹನಿಗಳು ಭೂಮಿ ಮೇಲೆ ಬೀಳ್ತದೆ. ಆ ಯಾವ 4 ಸ್ಥಳಗಳಲ್ಲಿ ಬೀಳ್ತದೆ ನೋಡಿ, ಆ 4 ಸ್ಥಳಗಳಲ್ಲೇ ಈಗ ಕುಂಭಮೇಳವನ್ನು ಆಚರಿಸಲಾಗ್ತದೆ. ಅದು ಯಾವ 4 ಸ್ಥಳಗಳಂದ್ರೆ, ಒಂದು ಪ್ರಯಾಗ್ರಾಜನ ತ್ರಿವೇಣಿ ಸಂಗಮ್, ಇದು ಉತ್ತರ ಪ್ರದೇಶದಲ್ಲಿರೋದು. ಈ ಬಾರಿ ಕುಂಭಮೇಳ ಆಗ್ತಾ ಇರೋದು ಇಲ್ಲೇ ಆಗ್ತಾ ಇರೋದು ಈಗ. ಎರಡನೇದು ಹರಿದ್ವಾರ, ಇದು ಉತ್ತರಾಖಂಡ್ ರಾಜ್ಯದಲ್ಲಿರೋದು. ಉತ್ತರಾಖಂಡ್ ರಾಜ್ಯದ ಹರಿದ್ವಾರದ ಗಂಗಾ ನದಿಯ ದಡದಲ್ಲಿ ಆಚರಿಸಲಾಗ್ತದೆ. ಮೂರನೇ ಸ್ಥಳ ನಾಸಿಕ್, ಇದು ಮಹಾರಾಷ್ಟ್ರದಲ್ಲಿರೋದು. ಮಹಾರಾಷ್ಟ್ರದ ನಾಸಿಕ್ನ ಗೋದಾವರಿ ನದಿಯ ದಡದಲ್ಲಿ ಆಚರಿಸಲಾಗ್ತದೆ. ನಾಲ್ಕನೇದು ಮಧ್ಯಪ್ರದೇಶದ ಉಜ್ಜಯಿನಿಯ ಶಿಪ್ರಾ ನದಿ ದಡದಲ್ಲಿ ಆಚರಿಸಲಾಗ್ತದೆ. ಈ 4 ಸ್ಥಳಗಳಲ್ಲಿ ಈ ಕುಂಭಮೇಳವನ್ನು ಆಚರಿಸಲಾಗ್ತದೆ. ಈ 4 ಸ್ಥಳಗಳಲ್ಲೇ ಅಮೃತದ 4 ಹನಿಗಳು ಬಿದ್ದಿದ್ದಾವೆ ಅಂತ ಹೇಳಲಾಗ್ತದೆ. ಕುಂಭಮೇಳ ಸಂದರ್ಭದಲ್ಲಿ ಈ ನದಿಯ ದಡದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡಿಬೋದು, ಈ ಜೀವನ ಮರಣಗಳ ಚಕ್ರದಿಂದ ಮುಕ್ತಿ ಸಿಗ್ತದೆ ಅನ್ನೋ ನಂಬಿಕೆ ಇದೆ. ಈ ಕುಂಭಮೇಳ ಸಂದರ್ಭದಲ್ಲಿ ಸಾಧು ಸಂತರು, ನಾಗಸಾಧುಗಳೆಲ್ಲ ಬರ್ತಾರೆ. ನಾಗಸಾಧುಗಳನ್ನ ನೀವು ನೋಡ್ಬೇಕಂತಿದ್ರೆ ಕುಂಭಮೇಳಕ್ಕೆ ಹೋಗಬೇಕು. ಪ್ರಮುಖ ಸ್ನಾನದ ದಿನಗಳಲ್ಲಿ ನಾಗಸಾಧುಗಳು ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಾಂದರೆ ಅವರ ಟೆಂಟ್ಗಳಲ್ಲಿ ಅವರು ಇರ್ತಾರೆ. ಪ್ರಮುಖ ಸ್ನಾನದ ದಿನಗಳು ಬಿಟ್ಟು ಬೇರೆ ದಿವಸ ಬರೋದಿಲ್ಲ ನದಿಗೆ. ಪ್ರಮುಖ ಸ್ನಾನದ ದಿನಗಳಲ್ಲಿ ಸಂಗಮ ಕ್ಷೇತ್ರಕ್ಕೆ ಬಂದು ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಾವು ಪ್ರಯಾಗರಾಜ್ ಕುಂಭಮೇಳದ ಬಗ್ಗೆ ನೋಡೋಣ. ಪ್ರಯಾಗರಾಜಲ್ಲಿ ಕುಂಭಮೇಳ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಈ ಕುಂಭಮೇಳ ಇರ್ತದೆ. ಇನ್ನೇನು ಕೆಲವೇ ದಿನಗಳು ಬಾಕಿ ಇರೋದು ಕುಂಭಮೇಳಕ್ಕೆ. ಪ್ರಮುಖ ಶಾಹಿ ಸ್ನಾನದ ದಿನಗಳೆಲ್ಲ ಆಗೋಗಿದೆ. ಇನ್ನು ಕೊನೆಯ ಒಂದು ಅಂತಿಮ ಸ್ಥಾನ ಇದೆ, ಅದು ಫೆಬ್ರವರಿ 26 ಮಹಾಶಿವರಾತ್ರಿ ದಿನದಂದು ಇರ್ತದೆ. ಪ್ರಯಾಗ್ರಾಜನ ತ್ರಿವೇಣಿ ಸಂಗಮದಲ್ಲಿ ಈ ಕುಂಭಮೇಳ ಆಗ್ತಾ ಇರೋದು. ಇಲ್ಲಿ ಒಟ್ಟು 3 ನದಿಗಳ ಸಂಗಮ ಇದೆ. ಒಂದು ಗಂಗಾ, ಇನ್ನೊಂದು ಯಮುನಾ ನದಿ, ಮೂರನೇದು ಸರಸ್ವತಿ ನದಿ ಬಂದು ಸೇರ್ತದಲ್ಲಿ. ಆದ್ರೆ ಆ ನದಿ ಕಾಣ್ಲಿಕ್ಕೆ ಸಿಗೋದಿಲ್ಲ, ಅದೃಶ್ಯವಾಗಿ ಬಂದು ಸೇರ್ತದಂತ ಹೇಳ್ತಾರೆ. ಈ ರೀತಿಯಲ್ಲಿ ಒಟ್ಟು 3 ನದಿಗಳ ಸಂಗಮ ಇದೆ ಇಲ್ಲಿ. ಗಂಗಾ, ಯಮುನಾ, ಸರಸ್ವತಿ ಈ 3 ನದಿಗಳ ಸಂಗಮ ಇದೆ. ಇಲ್ಲೇ ಈ ಬಾರಿ ಕುಂಭಮೇಳ ಆಗ್ತಾ ಇರೋದು. ಈ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ ನೋಡಿ, ಆ ಜಾಗವನ್ನೇ ಕುಂಭಮೇಳ ನಗರಿ ಅನ್ನೋ ಒಂದು ಜಿಲ್ಲೆ ಘೋಷಣೆ ಮಾಡಿದ್ದಾರೆ. ಕುಂಭಮೇಳಕ್ಕೆ ಇದುವರೆಗೆ ಕೋಟ್ಯಾಂತರ ಜನ ಬಂದು ಸ್ನಾನ ಮಾಡ್ಕೊಂಡು ಹೋಗಿ ಆಗಿದೆ. ಇನ್ನು ಕೂಡ ಜನ ಬರ್ತಾ ಇದ್ದಾರೆ. ಫೆಬ್ರವರಿ 26ರವರೆಗೆ ಜನ ಬರ್ತಾರೆ. ಈಗ ನಾವು ಇಲ್ಲಿಗೆ ಹೇಗೆ ತಲುಪೋದು ಅನ್ನೋದ್ರ ಬಗ್ಗೆ ನೋಡೋಣ.
ಪ್ರಯಾಗ್ರಾಜಲ್ಲಿ ರೈಲ್ವೆ ಸ್ಟೇಷನ್ಗಳು ತುಂಬ ಇದ್ದಾವೆ, ಹಾಗಾಗಿ ನೀವು ಡೈರೆಕ್ಟ್ ರೈಲಿನ ಮೂಲಕವೇ ಪ್ರಯಾಗ್ರಾಜಿಗೆ ಹೋಗ್ಬೋದು. ಆದರೆ ಈಗ ಟಿಕೆಟ್ ಸಿಗೋದು ಕಷ್ಟ ಇದೆ. ಯಾವ್ದಾದ್ರು ಸ್ಪೆಷಲ್ ಟ್ರೈನ್ಗಳನ್ನ ಬಿಡ್ತಾ ಇರ್ತಾರೆ, ಆ ಸ್ಪೆಷಲ್ ಟ್ರೈನ್ಗಳಲ್ಲಿ ನೀವು ಟಿಕೆಟ್ನ ಬುಕ್ ಮಾಡ್ಕೊಳ್ಬೇಕು. ಸ್ಪೆಷಲ್ ಟ್ರೈನ್ಗಳ ಬಗ್ಗೆ ನಮಗೆ ಮಾಹಿತಿ ಸಿಕ್ಕರೆ ನಾವು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಪ್ರಯಾಗ್ರಾಜ್ನ ಪ್ರಮುಖ ರೈಲ್ವೆ ಸ್ಟೇಷನ್ಗಳನ್ನೆಲ್ಲ ಕೊಟ್ಟಿದ್ದೇವೆ ನೋಡಿ. ಪ್ರಯಾಗ್ರಾಜ್ನ ಮೇಯ್ನ್ ಅಂದರೆ ಪ್ರಮುಖ ರೈಲ್ವೆ ಸ್ಟೇಷನ್ ಪ್ರಯಾಗ್ರಾಜ್ ಜಂಕ್ಷನ್ ಅಂತ ಇದೆ ನೋಡಿ. ಇದೇ ಪ್ರಮುಖ ರೈಲ್ವೆ ಸ್ಟೇಷನ್. ಸಂಗಮಿಂದ ಒಂದು 6-7 ಕಿಲೋಮೀಟರ್ ದೂರ ಇದೆ. ಇಲ್ಲಿಗೆ ಹೆಚ್ಚಾಗಿ ಕರ್ನಾಟಕದಿಂದ ಟ್ರೈನ್ಗಳಿರೋದು. ಇನ್ನೊಂದು railway station Prayagraj Chowki railway station ಅಂತ ಇದೆ. ಇದು ಸ್ವಲ್ಪ ದೂರದಲ್ಲಿದೆ. ಇಲ್ಲಿ ಕೂಡ ಕೆಲವು ಟ್ರೈನ್ಗಳು ಇರ್ತದೆ ಕರ್ನಾಟಕದಿಂದ. ಇದಲ್ಲದೆ ನಾವು ಕೂಡ ಬೇರೆ ಬೇರೆ ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ ನೋಡಿ. Naini junction, Subedarganj, Prayagraj Rambagh railway station, Prayagraj Prayag junction, Prayagraj Sangam railway station, Jhusi railway station, Prayagraj Sangam railway station, ಹೀಗೆ ಹಲವಾರು ರೈಲ್ವೆ ಸ್ಟೇಷನ್ ಇದೆ. ಸಂಗಮಿಗೆ ಹತ್ತಿರದ ರೈಲ್ವೆ ಸ್ಟೇಷನ್ ಪ್ರಯಾಗ್ರಾಜ್ ಸಂಗಮ್ ಅಂತ ಇದೆ ನೋಡಿ, ಇದೇ ಹತ್ತಿರದ್ದು. ಈ ರೈಲ್ವೆ ಸ್ಟೇಷನ್ಗಳಲ್ಲಿ ಯಾವುದೇ ರೈಲ್ವೆ ಸ್ಟೇಷನ್ಗೆ ನಿಮಗೆ ಟ್ರೈನ್ ಸಿಗ್ತಾ ಇದ್ರು ಕೂಡ ನೀವು ಇಲ್ಲಿಗೆ ಟ್ರೈನ್ ಮೂಲಕ ಬರ್ಬೋದಾಗಿದೆ. ಇಲ್ಲಿಗೆಲ್ಲ ನಿಮಗೆ ಟ್ರೈನ್ ಟಿಕೆಟ್ ಸಿಗ್ತಾ ಇಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ ಪ್ರಯಾಗ್ರಾಜಿಗೆ ಹತ್ತಿರದ ಸಿಟಿಗಳು ಯಾವುದಂತ ನೋಡಬೇಕು. ಅಲ್ಲಿಗೆ ಟ್ರೈನ್ ಮೂಲಕ ಬಂದು ಅಲ್ಲಿಂದ ನೀವು ಬಸ್ ಮೂಲಕ ಬರ್ಬೋದು. ಲಕ್ನೋಗೆ ಬಂದು ಬರ್ಬೋದು, ಕಾನ್ಪುರಿಗೆ ಬಂದು ಬರ್ಬೋದು, ಕೆಲವರು ಜಬಲ್ಪುರಿಗೆ ಬಂದು ಬರ್ತಾ ಇದ್ದಾರೆ, ಝಾನ್ಸಿಗೆ ಬಂದು ಬರ್ತಾ ಇದ್ದಾರೆ. ಪ್ರಯಾಗ್ರಾಜಿಗೆ ಹತ್ತಿರದ ಸಿಟಿಗಳು ಯಾವುದಿದೆ ಅಂತ ನೋಡ್ಕೊಳ್ಳಿ. ಮ್ಯಾಪಲ್ಲೇ ನೀವು ನೋಡ್ಬೋದು, ಹತ್ತಿರದ ಸಿಟಿಗಳನ್ನ ನೋಡಿ ಅಲ್ಲಿಗೆ ನೀವು ಟ್ರೈನ್ನ ಮೂಲಕ ಬಂದು ಅಲ್ಲಿಂದ ಬಸ್ ಮೂಲಕ ಬರ್ಬೋದು. ಫ್ಲೈಟ್ ವಿಷಯದಲ್ಲೂ ಕೂಡ ಹಾಗೆ. ಪ್ರಯಾಗ್ರಾಜಲ್ಲೇ ಏರ್ಪೋರ್ಟ್ ಇದೆ, ಆದರೆ ಪ್ರಯಾಗ್ರಾಜ್ ಏರ್ಪೋರ್ಟಿಗೆ ಬರಲಿಕ್ಕೆ ಟಿಕೆಟ್ ತುಂಬ ಕಾಸ್ಟ್ಲಿ ಇದೆ. ಫ್ಲೈಟ್ ಟಿಕೆಟು 30-40 ಹೀಗೆ ತುಂಬ ಕಾಸ್ಟ್ಲಿ ಇದೆ. ಹಾಗೆ ವಾರಣಾಸಿ ಆಗಲಿ, ಅಯೋಧ್ಯೆ ಆಗಲಿ, ಲಕ್ನೋ ಆಗಲಿ, ಇಲ್ಲೆಲ್ಲದಕ್ಕೂ ಕೂಡ ಈಗ ಟಿಕೆಟ್ ಕಾಸ್ಟ್ಲಿ ಇದೆ. ಹೆಚ್ಚಿನವರು ಏನು ಮಾಡ್ತಿದ್ದಾರೆ ಅಂದರೆ ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ. ದೆಹಲಿಗೆ ಹೋಗಿ ದೆಹಲಿಯಿಂದ ಬಸ್ಸಲ್ಲಿ ಬರ್ತಾ ಇದ್ದಾರೆ. ಕೆಲವರು ನಾಗ್ಪುರಿಗೆ ಹೋಗಿ ಬರ್ತಾ ಇದ್ದಾರೆ, ಕೆಲವರು ಭೋಪಾಲಿಗೆ ಫ್ಲೈಟಲ್ಲಿ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಈ ರೀತಿಯಲ್ಲೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ನೀವು ಕೂಡ ಹಾಗೆ ಹತ್ತಿರದ ಪ್ರಮುಖ ಸಿಟಿಗಳನ್ನೆಲ್ಲ ನೋಡ್ಕೊಳ್ಳಿ. ಅಲ್ಲಿಗೆ ಟ್ರೈನ್ ಅಥವಾ ಫ್ಲೈಟ್ ಯಾವುದಾದ್ರೂ ಕಡಿಮೆ ಸಿಕ್ಕಿದ್ರೆ, ಫ್ಲೈಟ್ ಏನಾದರೂ ಕಡಿಮೆ ಸಿಕ್ಕರೆ ಅಥವಾ ನಿಮಗೆ ಟ್ರೈನ್ ಟಿಕೆಟ್ ಸಿಗ್ತಾ ಇದ್ರೆ ಅಲ್ಲಿಗೆ ಟ್ರೈನ್ ಅಥವಾ ಫ್ಲೈಟಲ್ಲಿ ಹೋಗಿ ಅಲ್ಲಿಂದ ನೀವು ಬಸ್ ಮೂಲಕ ಪ್ರಯಾಗ್ರಾಜಿಗೆ ಹೋಗಿ. ಪ್ರಯಾಗ್ರಾಜಿಗೆ ಎಲ್ಲ ಹತ್ತಿರದ ಸಿಟಿಗಳಿಂದ ಬಸ್ ಸಿಕ್ಕೇ ಸಿಗ್ತದೆ. ಈ ರೀತಿಯಲ್ಲೆಲ್ಲ ನೀವು ಪ್ರಯಾಗ್ರಾಜಿಗೆ ಹೋಗ್ಬೋದು. ಪ್ರಯಾಗ್ರಾಜಲ್ಲಿ ಏರ್ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ. ಟಿಕೆಟ್ ಸಿಗೋದಾದ್ರೆ ನೀವು ಅಲ್ಲಿ ಕೂಡ ಹೋಗ್ಬೋದು. ಇನ್ನು ಸ್ಟೇ ಆಗೋದ್ರ ಬಗ್ಗೆ ನೋಡೋದಾದ್ರೆ ನೀವು ಕುಂಭಮೇಳಕ್ಕೆ ಪ್ರಮುಖ ಸ್ಥಾನದ ದಿನಗಳಲ್ಲಿ ಅಥವಾ ವೀಕೆಂಡಲ್ಲಿ ಬರ್ತಾ ಇದ್ರೆ ಮಾತ್ರ ಸಮಸ್ಯೆ ಆಗ್ತದೆ, ಜಾಸ್ತಿ ಜನ ಇರ್ತಾರೆ. ನಮಗಲ್ಲಿ 3000 ರೂಪಾಯಿ ಕಡಿಮೆ ಕೂಡ ಸಿಕ್ಕಿರ್ಲಿಲ್ಲ. ಸಿಗ್ಬೋದು, ತುಂಬ ಇರೋದ್ರಿಂದ ಅಲ್ಲಿ ನಿಮಗೆ ಅದಕ್ಕಿಂತ ಕಡಿಮೆ ಕೂಡ ಸಿಗ್ಬೋದು. ನೀವು ತುಂಬ ಹುಡುಕ್ಬೇಕಾಗ್ತದೆ. ಪ್ರಮುಖ ಸ್ಥಾನದ ದಿನಗಳಲ್ಲದೆ ನೀವು ಬೇರೆ ದಿನಗಳಲ್ಲಿ ಹೋಗೋದಾದ್ರೆ ನಿಮ್ಗೆ ಅಲ್ಲಿ ಕಡಿಮೆಗೆ ರೂಮೆಲ್ಲ ಸಿಗ್ತದೆ. ಇನ್ನು ಟೆಂಟ್ ಬಗ್ಗೆ ನೋಡೋದಾದ್ರೆ ಗೌರ್ಮೆಂಟ್ನವರದ್ದೇ ಟೆಂಟ್ ಕೂಡ ಇದೆ, ಜನಾಶ್ರಯ ಅಂತ. ಅಲ್ಲಿ 100 ರೂಪಾಯಿ ಚಾರ್ಜ್ ಇರ್ತದೆ ಅಷ್ಟೇ ಬೆಡ್ಡಿಗೆ. ಆಧಾರ್ ಕಾರ್ಡ್ ಇರ್ಬೇಕು ನಿಮ್ಮ ಹತ್ರ, ಅಲ್ಲಿ ಕೂಡ ನೀವು ಸ್ಟೇ ಆಗ್ಬೋದು. ಅದರ ಆನ್ಲೈನ್ ಬುಕಿಂಗ್ ಏನು ಇರೋದಿಲ್ಲ, ನೀವು ಅಲ್ಲಿ ಹೋದ್ರೆ ನಿಮ್ಗೆ ಸಿಗ್ತದೆ ಖಾಲಿ ಇದ್ರೆ. ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಜನಾಶ್ರಯ ಟೆಂಟ್ಗಳನ್ನ ಹಾಕಿದ್ದಾರೆ. ಸೆಕ್ಟರ್ ನಂಬರ್ 1 ಅಲ್ಲಿ ನೋಡಿ, ಈ ಕಡೆಯಿಂದ ಮೀಡಿಯಾ ಸೆಂಟರ್ ಇದೆ ನೋಡಿ, ಅದರ ಹತ್ರದಲ್ಲೇ ಇದೆ. ನೀವು ಅಲ್ಲಿ ಬಂದಾಗ ಪೊಲೀಸ್ ಹತ್ರ ಯಾರ ಹತ್ರ ಕೇಳಿದ್ರೆ ಅವ್ರು ಹೇಳ್ತಾರೆ ಎಲ್ಲಿದೆ ಅಂತ. ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಇದೆ ಜನಾಶ್ರಯ ಟೆಂಟ್ಗಳು. ಇನ್ನು ಧರ್ಮಶಾಲೆಗಳು ಕೂಡ ಪ್ರಯಾಗ್ರಾಜಲ್ಲಿ ಇದ್ದಾವೆ, ನೀವು ಅಲ್ಲಿ ಕೂಡ ಸ್ಟೇ ಆಗ್ಬೋದು. ಜಂಗಮವಾಡಿ ಮಠ ಕೂಡ ಒಂದಿದೆ, ಅಲ್ಲಿ ಕೂಡ ನೀವು ಹೋಗಿ ಸ್ಟೇ ಆಗ್ಬೋದು. ಅಲ್ಲಿ ಕೂಡ ಬೆಡ್ ವ್ಯವಸ್ಥೆ ಮಾಡಿದ್ದಾರೆ, ಕಡಿಮೆಗೂ ಕೂಡ ಸಿಗ್ತದೆ. ಅವರದ್ದು ರೂಮ್ಗಳು ಕೂಡ ಇದ್ದಾವೆ. ನಿಮಗೆ ಇದ್ರ ಬಗ್ಗೆ ಮಾಹಿತಿ ಬೇಕಂತಿದ್ರೆ ಮ್ಯಾಪಲ್ಲಿ ಹೋಗಿ ನೀವು ಜಂಗಮವಾಡಿ ಮಠ ಅಂತ ಸರ್ಚ್ ಮಾಡಿ ಪ್ರಯಾಗ್ರಾಜಲ್ಲಿ ನಿಮಗೆ ಅವರ ಫೋನ್ ನಂಬರ್ ಸಿಗ್ತದೆ, ನೀವು ಕಾಲ್ ಮಾಡಿ ಕೇಳ್ಕೊಳ್ಬೋದು. ಅವರದ್ದು ಆನ್ಲೈನ್ ಬುಕಿಂಗ್ ಏನು ಇರೋದಿಲ್ಲ.
ಪ್ರಮುಖ ಸ್ನಾನದ ದಿನಗಳಲ್ಲಿ ಬರೋದಾದ್ರೆ ಮಾತ್ರ ಈ ರೂಮ್ಗಳ ಸಮಸ್ಯೆ ಆಗೋದು. ಬೇರೆ ದಿನಗಳಲ್ಲಿ ಬಂದರೆ ನಿಮಗೇನು ಸಮಸ್ಯೆ ಆಗಲ್ಲ, ಕಡಿಮೆಗೆ ಕೂಡ ರೂಮ್ ಸಿಗ್ತದೆ ಎಲ್ಲ ಕಡೆಯಲ್ಲೂ. ಪ್ರಮುಖ ಸ್ನಾನದ ದಿನಗಳಿವೆ ನೋಡಿ, ಆ ದಿನಗಳಲ್ಲಿ ಅಲ್ಲಿ ಆಟೋ ವ್ಯವಸ್ಥೆ ಕೂಡ ಸರಿಯಾಗಿರೋದಿಲ್ಲ, ಎಲ್ಲ ಕಡೆಯಲ್ಲೂ ರೋಡ್ ಬ್ಲಾಕ್ ಇರ್ತದೆ. ಹಾಗಾಗಿ ನೀವು ನಡಿಬೇಕಾಗ್ತದೆ. ಒಂದು ಹಂತದವರೆಗೆ ನೀವು ಆಟೋದಲ್ಲಿ ಬರ್ಬೋದು, ಮತ್ತೆ ನೀವು ನಡಿಲೇಬೇಕಾಗ್ತದೆ. ಬೇರೆ ದಿನಗಳಲ್ಲಿ ಯಾವುದೇ ಕೂಡ ಸಮಸ್ಯೆ ಇರೋದಿಲ್ಲ. ಪ್ರಯಾಗ್ರಾಜಿಗೆ ಬಂದಾಗ ನೀವು ನೋಡಲೇಬೇಕಾದ ಪ್ರಮುಖ ಸ್ಥಳಗಳು ಯಾವುದಂತ ನಾವೀಗ ನೋಡೋಣ. ಮೊದಲಿಗೆ ತ್ರಿವೇಣಿ ಸಂಗಮ್. ಇಲ್ಲಿ ಮೂರು ನದಿಗಳ ಸಂಗಮ ಇದೆ, ಗಂಗಾ, ಯಮುನಾ, ಸರಸ್ವತಿ. ಇಲ್ಲಿ ಅದಾದ್ಮೇಲೆ ಒಂದು ಬೋಟ್ ರೈಡ್ನ ತಪ್ಪದೇ ಹೋಗಿ. ಬೋಟಲ್ಲಿ ಹೋಗ್ಲಿಕ್ಕೆ ಕುಂಭಮೇಳ ಸಂದರ್ಭದಲ್ಲಿ ಜಾಸ್ತಿ ಚಾರ್ಜ್ ಮಾಡ್ಬೋದು, ಬೇರೆ ಸಮಯದಲ್ಲಿ 50-100 ರೂಪಾಯಿಲೇ ಆಗ್ತದೆ. ಬಡೆ ಹನುಮಾನ್ ಮಂದಿರ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಆದ್ಮೇಲೆ ಈ ದೇವಾಲಯಕ್ಕೆ ಭೇಟಿ ನೀಡಬೇಕನ್ನೋ ನಂಬಿಕೆ ಇದೆ, ಹಾಗಾಗಿ ಇಲ್ಲಿಗೊಂದು ತಪ್ಪದೇ ಭೇಟಿ ನೀಡಿ. ಕುಂಭಮೇಳ ಸಂದರ್ಭದಲ್ಲಿ ಈ ದೇವಸ್ಥಾನದ ಬಾಗಿಲನ್ನು ಮುಚ್ಚಲಾಗ್ತದೆ ಜನ ಜಾಸ್ತಿ ಆದರೆ. ಶಂಕರ್ ವಿಮಾನ ಮಂಡಪಂ, ಇದು ಬಡೆ ಹನುಮಾನ್ ಮಂದಿರದ ಹತ್ತಿರದಲ್ಲೇ ಇದೆ. ಇನ್ನೊಂದು ಅಲಹಾಬಾದ್ ಕೋಟೆ. ಇನ್ನೊಂದು ನಾಗವಾಸುಕಿ ಮಂದಿರ. ಅಲೋಪಿ ದೇವಿ ಟೆಂಪಲ್, ಇದೊಂದು ಶಕ್ತಿಪೀಠ. ಶಿವಾಲಯ ಪಾರ್ಕ್. ಟಿಕೆಟಿಗೆ ವೀಕ್ ಡೇಸಲ್ಲಿ 50 ರೂಪಾಯಿ ಇರ್ತದೆ, ವೀಕೆಂಡಲ್ಲಿ ಮಾತ್ರ 100 ರೂಪಾಯಿ ಇರ್ತದೆ. ಇನ್ನು ಅಲಹಾಬಾದ್ ಮ್ಯೂಸಿಯಂ ಮತ್ತು ಚಂದ್ರಶೇಖರ್ ಆಜಾದ್ ಪಾರ್ಕ್ ಅವೆರಡನ್ನೂ ಕೂಡ ನೋಡ್ಕೊಂಡು ಬನ್ನಿ. ಹೀಗೆ ನೀವು ಪ್ರಯಾಗ್ರಾಜಿಗೆ ಬಂದಾಗ ಈ ಎಲ್ಲ ಸ್ಥಳಗಳನ್ನಂತೂ ನೋಡಲೇಬೇಕು. ಪ್ರಯಾಗ್ರಾಜಿಗೆ ಬಂದವರು ಹಾಗೆ ವಾರಣಾಸಿ ಕೂಡ ಹೋಗಿ, ಹಾಗೆ ಅಯೋಧ್ಯೆ ಕೂಡ ಹೋಗಿ. ಇಲ್ಲಿಂದ ಬಸ್ಗಳೆಲ್ಲ ನೀವು ಹೋಗ್ಬೋದು, ಬಸ್ ಕೂಡ ಸಿಗ್ತದೆ. ಟ್ರೈನಲ್ಲಿ ಹೋಗ್ತೀರಾ ಅಂದರೆ ವಂದೇ ಭಾರತ್ ಟ್ರೈನ್ಗಳು ಕೂಡ ಇರ್ತದೆ. ಹಾಗಾಗಿ ನೀವು ಪ್ರಯಾಗ್ರಾಜಿಗೆ ಬಂದವರು ವಾರಣಾಸಿ ಮತ್ತು ಅಯೋಧ್ಯೆನ ನೋಡ್ಕೊಂಡೇ ಹೋಗಿ. ಪ್ರಯಾಗ್ರಾಜ್ ಬಗ್ಗೆ ಇನ್ನಷ್ಟು ವೀಡಿಯೋಗಳನ್ನ ನಾವು ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವೀಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.